ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ನೀವು ಬೆಳಿಗ್ಗೆ ಹೊತ್ತು ಮನೆಯಿಂದ ಹೊರಗಡೆ ಹೋದಾಗ ಅಥವಾ ನಿದ್ದೆ ಎದ್ದ ತಕ್ಷಣ ಪಾಸಿಟಿವ್ ಆಗಿರ್ತೀರ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿರ್ತೀರ. ಆದರೆ ಹೊರಗಡೆ ಹೋದ್ಮೇಲೆ ಅಥವಾ ಹೊರಗಡೆನೇ ಅಂತ ಅಲ್ಲ, ಮನೆಯಲ್ಲೇ ಆಗಲಿ ಎಲ್ಲೇ ಆಗಲಿ, ಒಂದು ಇಡೀ ದಿನದಲ್ಲಿ ನೀವು ಯಾರ್ಯಾರ ಜೊತೆನೋ ಮಾತಾಡ್ತಾ ಇರ್ತೀರ. ಅವರಲ್ಲಿ ಕೆಲವರು ನೆಗೆಟಿವ್ ಮೈಂಡೆಡ್ ಪೀಪಲ್ ಇರ್ಬೋದು ಅಥವಾ ನೆಗೆಟಿವ್ ಎನರ್ಜಿ ಹೊಂದಿರೋವಂಥವರು ಕೂಡ ಇರ್ಬೋದು ಅಲ್ವಾ? ಅವರ ಆರಾ ಕೂಡ ನೆಗೆಟಿವ್ ಆಗಿರುತ್ತೆ. ನೀವೇನಾದರೂ ಅವ್ರ ಜೊತೆ ಮಾತಾಡಿದಾಗ ನಿಮಗೂ ಆ ನೆಗೆಟಿವಿಟಿ ಎಲ್ಲಿ ಬರುತ್ತೋ ಅಂತ ಕೆಲವ್ರಿಗೆ ಭಯ ಇದೆ. ತುಂಬ ಜನ ಇದನ್ನೇ ಇವಾಗ ನನ್ನನ್ನು ಕೇಳ್ತಾ ಇರೋದು. ಈಗ ಒಂದು ಸಾಧ್ಯತೆ ಇದೆ, ನೀವು ಯಾರನ್ನೇ ಮೀಟ್ ಆಗಲಿ ನಿಮ್ಮ ಪಾಸಿಟಿವ್ ಎನರ್ಜಿ ಹಾಗೇ ಉಳ್ಕೊಂಡು ಅವರ ನೆಗೆಟಿವ್ ಎನರ್ಜಿ ನಿಮಗೆ ಬರದೇ ಇರೋ ಥರ ಒಂದು ಸೊಲ್ಯೂಷನ್ ಇದೆ. ಬರೀ ನೆಗೆಟಿವ್ ಆಗಿ ಮಾತಾಡೋದು ಮಾತ್ರ ಅಲ್ಲ, ಸಪೋಸ್ ನಿಮ್ಮ ಬಿಸ್ನೆಸ್ ಏನಾದರೂ ಚೆನ್ನಾಗಿ ನಡೀತಿದ್ರೆ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ನೀವೆಲ್ಲರೂ ಚೆನ್ನಾಗಿದ್ರೂ ಯಾರಾದರೂ ಅವರ ನೆಗೆಟಿವ್ ಕಣ್ಣು ನಿಮ್ಮ ಮೇಲೆ ಬೀಳ್ತಾ ಇರುತ್ತೆ, ನಿಮ್ಮನ್ನು ನೋಡಿ ಉರ್ಕೊಳ್ತಾ ಇರ್ತಾರೆ, ಆವಾಗ ನಿಮಗೆ ಆ ನೆಗೆಟಿವಿಟಿ ಸೋಂಕುತ್ತೆ ಅಲ್ವಾ? ಸೊ ಇಂಥ ಜನಗಳಿಂದ ನಮ್ಮನ್ನು ನಾವು ಹೇಗೆ ಕಾಪಾಡಿಕೊಂಡು ನಮ್ಮ ಪಾಸಿಟಿವಿಟಿನ ನಾವು ಹೇಗೆ ರಿಟೈನ್ ಮಾಡ್ಕೊಳ್ಳೋದು ಅನ್ನೋ ವಿಷಯದ ಬಗ್ಗೆ ಕೆಲವು ಟಿಪ್ಸನ್ನು ಕೊಡ್ತೀನಿ ಇವತ್ತು ನಾನು. ಟಿಪ್ಸ್ ಜೊತೆಗೇ ಸ್ವಿಚ್ ವರ್ಡು, ಹೀಲಿಂಗ್ ಕೋಡು ಮತ್ತು ಕೆಲವು ಕ್ರಿಸ್ಟಲ್ಸ್ ಬಗ್ಗೆ ಕೂಡ ಹೇಳ್ತೀನಿ. ಸ್ವಿಚ್ ವರ್ಡಿಂದ ಶುರು ಮಾಡ್ತೀನಿ. ಈಗ ನಿಮ್ಮ ಹತ್ರ ಯಾರಾದರೂ ಬಂದು ಕೂತ್ಕೊಳ್ತಾರೆ, ಅವ್ರ ಜೊತೆ ಮಾತಾಡಬೇಕಾದ್ರೇ ನಿಮಗೆ ಏನೋ ಒಂಥರ ಇರಿಟೇಟಿಂಗ್ ಆಗ್ತಿರುತ್ತೆ. ಇವ್ರ ಜೊತೆ ಮಾತಾಡ್ತಾ ಇದ್ದರೆ ಏನೋ ನನಗೆ ಇಷ್ಟ ಆಗ್ತಿಲ್ವಲ್ಲ, ಇಲ್ಲಿಂದ ಎದ್ದು ಹೋಗ್ಬಿಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಂದರೆ ನಿಮಗೇನಾದರೂ ಆ ಥರ ಅನ್ನಿಸ್ತಾ ಇದೆ ಅಂದರೆ ಆ ವ್ಯಕ್ತಿಯಲ್ಲಿ ನೆಗೆಟಿವ್ ಎನರ್ಜಿ ಇದೆ, ಅವರ ಒಂದು ನೆಗೆಟಿವ್ ಕಣ್ಣು ನಿಮ್ಮ ಮೇಲೆ ಬೀಳ್ತಾ ಇದೆ ಅಂತ ಅರ್ಥ. ನೀವು ಆ ರೀತಿ ಮಾತಾಡೋ ಟೈಮಲ್ಲಿ ಅಲ್ಲಿಂದ ಎದ್ದು ಹೋಗೋಕ್ಕೂ ಆಗಲ್ಲ. ಅಂಥ ಟೈಮಲ್ಲಿ ನಿಮ್ಗೇನು ಮಾಡಬೇಕು ಅಂದರೆ, ಅವ್ರ ಜೊತೆ ಮಾತಾಡ್ತಾ ಇರುವಾಗಲೇ ಎಲ್ಲಿರ್ತೀರೋ ಅಲ್ಲಿಂದನೇ ಕುತ್ಕೊಂಡು ನಿಮ್ಮ ಮನಸ್ಸಿನಲ್ಲಿ wall up, wall up, wall up ಅಂತ ಚಾಂಟ್ ಮಾಡ್ಕೊಳ್ಳಿ. ಈ ಸ್ವಿಚ್ ವರ್ಡ್ ಎಷ್ಟು ಪವರ್ಫುಲ್ ಇದೆ ಅಂದರೆ ನಿಮ್ಮ ಸುತ್ತ ಅದು ಒಂದು ಗೋಡೆನ ಕಟ್ಟಿಬಿಡುತ್ತೆ. ಆ ಗೋಡೆನ ದಾಟ್ಕೊಂಡು ಅವರ ನೆಗೆಟಿವ್ ಎನರ್ಜಿ ನಿಮ್ಮ ಕಡೆಗೆ ಬರಲ್ಲ. ನಿಮ್ಮ ಮನೆಯಲ್ಲೇ ಆಗಲಿ, ನೀವು ಕೆಲಸ ಮಾಡೋ ಕಡೆಯೇ ಆಗಲಿ, ಎಲ್ಲ ನೀವು ಬಿಸ್ನೆಸ್ ಅಥವಾ ಅಂಗಡಿ ಅಂತ ಇಟ್ಕೊಂಡಿರೋರಾಗಿದ್ದರೆ ನಿಮ್ಮಲ್ಲಿ ಯಾರಾದರೂ ಕಸ್ಟಮರ್ಸ್ ಬಂದರೂ ಸಹ ಅವರೇನಾದರೂ ತುಂಬ ನೆಗೆಟಿವ್ ಆಗಿ ಮಾತಾಡ್ತಿದ್ರೆ ನಿಮ್ಮ ಬಗ್ಗೆ, ನಿಮ್ಮ ಶಾಪ್ ಬಗ್ಗೆ ಈ ಥರ ಎಲ್ಲ, ಆವಾಗಲೂ ನೀವು ಈ ಥರ ವಾಲ್ ಅಪ್, ವಾಲ್ ಅಪ್ ಅಂತ ಚಾಂಟ್ ಮಾಡ್ಕೊಳ್ತಾ ಇರ್ಬೋದು. ಆಗ ಅವರ ನೆಗೆಟಿವಿಟಿ ನಿಮ್ಮ ಆ ಜಾಗಕ್ಕೆ ಏನು ಅಫೆಕ್ಟ್ ಮಾಡದೇ ಇರುತ್ತೆ. ಬರೀ ನಿಮ್ಮ ಹತ್ತಿರ ಮಾತ್ರ ಅಲ್ಲ, ಯಾರ್ದಾದ್ರೂ ಕಣ್ಣು ದೂರದಿಂದ ಕೂಡ ಇವ್ರು ನೋಡಿದ್ರೇ ನಮ್ಮ ಮನೆ ಮೇಲೆ ಅಥವಾ ನಮ್ಮ ಮೇಲೆ ಏನಾದರೂ ಒಂದು ಆಗುತ್ತಪ್ಪ ನಮಗೆ ಅಂತ ಅನ್ನಿಸ್ತಾ ಇರುತ್ತಲ್ವ ಕೆಲವ್ರನ್ನ ಮಾತ್ರ ನೋಡಿದಾಗ, ಅಂಥವ್ರನ್ನ ನೀವು ನೋಡಿದಾಗ ಕೂಡ ಮನಸ್ಸಲ್ಲೇ wall up wall up wall up ಅಂತ ಅಂದ್ಕೊಂಡಾಗ ನಿಮಗೆ ಅದು ಸುರಕ್ಷಣೆ ಕೊಡುತ್ತೆ. ಈ ವಾಲ್ ಅಪ್ ಅನ್ನೋದು ತುಂಬ ಪವರ್ಫುಲ್ ಆದಂತಹ ಒಂದು ವರ್ಡ್. ಇದನ್ನು ಚಾಂಟ್ ಮಾಡೋದ್ರಿಂದ ಇನ್ಸ್ಟೆಂಟಾಗಿ ಅಲ್ಲಿಂದ ಅಲ್ಲಿಗೆ ನಿಮಗೆ ಪ್ರೊಟೆಕ್ಷನ್ ಅನ್ನೋದು ಕೊಡುತ್ತೆ ಅದು. ಈಗ ಕ್ರಿಸ್ಟಲ್ ಬಗ್ಗೆ ಹೇಳ್ತೀನಿ. ಕ್ರಿಸ್ಟಲಲ್ಲಿ ಬ್ಲ್ಯಾಕ್ ಟರ್ಮಲಿನ್ ಅಂತ ಇರುತ್ತೆ. ಈ ಕ್ರಿಸ್ಟಲ್ಲು ಈ ಥರ ನೆಗೆಟಿವ್ ಎನರ್ಜಿ ಅಥವಾ ಯಾರ್ದಾದ್ರೂ ಕಣ್ಣು, ದೃಷ್ಟಿ ಕಣ್ಣು ನಮ್ಮ ಮೇಲೆ ಬೀಳ್ತಾ ಇದ್ದರೆ, ನಮ್ಮ ಮನೆ ಮೇಲೆ ಬೀಳ್ತಾ ಇದ್ದರೆ, ಇಂಥ ಸಮಯದಲ್ಲಿ ನಾವು ಈ ಬ್ಲ್ಯಾಕ್ ಟರ್ಮಲಿನ್ ಅನ್ನೋ ಕ್ರಿಸ್ಟಲ್ನ ಬಳಸ್ಬೋದು. ಈ ಕ್ರಿಸ್ಟಲ್ಲು ಬ್ರೇಸ್ಲೆಟ್ ಫಾರ್ಮಲ್ಲಿರುತ್ತೆ, ಟಂಬಲ್ ಅಂದರೆ ಒಂದು ಚಿಕ್ಕ ಕಲ್ಲಿನ ಫಾರ್ಮಲ್ಲಿ ಇರುತ್ತೆ, ದೊಡ್ಡ ಕಲ್ಲಿನ ಫಾರ್ಮಲ್ಲಿ ಕೂಡ ಇರುತ್ತೆ. ನಿಮಗೆ ಯಾವುದು, ನಿಮಗೆ ಬ್ರೇಸ್ಲೆಟ್ ಹಾಕ್ಕೊಳ್ಳೋಕೆ ಇಷ್ಟ ಇದ್ದರೆ ಬ್ರೇಸ್ಲೆಟ್ ತಗೊಂಡು ಹಾಕ್ಕೋಬಹುದು, ಅಥವಾ ಮೈ ಮೇಲೆ ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ಅದನ್ನು ನಿಮ್ಮ ವಿಶ್ ಬಾಕ್ಸು ಇರುತ್ತಲ್ವ ಅಲ್ಲಿ, ಅಥವಾ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಕಡೆ ಇದನ್ನು ಇಟ್ಕೋಬೋದು. ನಿಮ್ಮ ಮನೆಯಲ್ಲೇ ಆಗಲಿ, ನಿಮ್ಮ ವರ್ಕ್ ಪ್ಲೇಸ್ ಅಂದರೆ ಅಂಗಡಿ ಅಥವಾ ಆಫೀಸ್ ಈ ಥರ ಏನೇ ಇರಲಿ, ಆ ಜಾಗದಲ್ಲಿ ಈ ಬ್ಲ್ಯಾಕ್ ಟರ್ಮಲಿನ್ನ ಇಟ್ಕೊಂಡಾಗ ಯಾವುದೇ ಥರದ ಕೆಟ್ಟ ಕಣ್ಣು ನಿಮ್ಮ ಮೇಲೆ, ನಿಮ್ಮ ಜಾಗದ ಮೇಲೆ ಬೀಳಲ್ಲ. ಯಾಕೆಂದರೆ ಇದು ತುಂಬ ಪವರ್ಫುಲ್ಲಾಗಿರುವಂಥ ಕ್ರಿಸ್ಟಲ್ಲು, ಎಲ್ಲರ ನೆಗೆಟಿವಿಟಿನ ಹೀರ್ಕೊಂಡ್ಬಿಡುತ್ತೆ ಇದು. ನೀವೇನಾದರೂ ಈ ಬ್ರೇಸ್ಲೆಟ್ ಹಾಕೊಂಡ್ಬಿಟ್ರೆ ನೀವು ಇಡೀ ದಿನದಲ್ಲಿ ಎಷ್ಟು ಜನನ ಬೇಕಾದ್ರೂ ಮೀಟ್ ಮಾಡಿ, ಶೇಕ್ ಹ್ಯಾಂಡ್ ಕೊಡಿ, ಹಗ್ ಮಾಡಿ, ಮಾತಾಡಿ, ಏನೇ ಮಾಡಲಿ ನಿಮ್ಮ ಪಾಸಿಟಿವಿಟಿನ ಕಡಿಮೆ ಮಾಡಲ್ಲ. ಮತ್ತು ಎದುರುಗಡೆ ಇರುವಂಥ ವ್ಯಕ್ತಿಗಳ ನೆಗೆಟಿವಿಟಿ ನಿಮಗೆ ಸೋಕಲ್ಲ, ಅಷ್ಟು ಕಾಪಾಡುತ್ತೆ ಇದು. ಮೂರನೇದು, ಈಗ ಫಸ್ಟು ಸ್ವಿಚ್ ವರ್ಡ್ ಹೇಳಿದ್ದೆ, ಆಮೇಲೆ ಕ್ರಿಸ್ಟಲ್ ಹೇಳಿದೆ ಅಲ್ವಾ. ಈಗ ಮೂರನೇದು ಏನಂದರೆ ಸ್ಮಡ್ಜಿಂಗ್. ಸ್ಮಡ್ಜಿಂಗ್ ಅಂದರೆ ಏನು ಅಂದರೆ, ಈಗ ನಿಮ್ಮ ಮನೆಗೆ ಯಾರೋ ಒಬ್ಬ ವ್ಯಕ್ತಿ ಬರ್ತಾರೆ, ಬಂದು ಕೂತ್ಕೊಂಡು ಮಾತಾಡಿಬಿಟ್ಟು ಹೋಗ್ತಾರೆ. ನಿಮಗೆ ಯಾಕೋ ಒಂಥರ ಮನಸ್ಸೆಲ್ಲ ಗಜಿಬಿಜಿ ಆಗ್ತಾ ಇರುತ್ತೆ, ಇವ್ರು ಬಂದು ಫುಲ್ಲು ಮನಸ್ಸೆಲ್ಲ ಹಾಳು ಮಾಡಿಬಿಟ್ಟು ಹೋಗ್ಬಿಟ್ರು, ವಾತಾವರಣನೇ ಹಾಳಾಗೋಯ್ತು, ಎಷ್ಟು ನೆಗೆಟಿವ್ ಪರ್ಸನಪ್ಪ ಅಂತ ಅನ್ಸುತ್ತಾ? ಇಮ್ಮಿಡಿಯೇಟಾಗಿ ಅಗರಬತ್ತಿ ಅಂಟಿಸ್ಕೊಳ್ಳಿ ಅಥವಾ ಧೂಪ ಅಂಟಿಸ್ಕೊಳ್ಳಿ, ಅಥವಾ ಹರ್ಬ್ಸ್ ಇರುತ್ತಲ್ಲ ನಿಮ್ಮ ಹತ್ರ, ತುಳಸಿ ಈ ಥರದ್ದು ಯಾವುದಾದ್ರೂ ಒಣಗಿರೋದು ಹರ್ಬ್ಸು ಆ ಥರದ್ದಿದ್ದರೂ ಏನೂ ಇಲ್ಲಾಂದರೆ ಅಗರಬತ್ತಿ ಕೂಡ ಸಾಕು ಸ್ನೇಹಿತರೆ. ಅವರು ಕುತ್ಕೊಂಡು ಹೋದಂಥ ಆ ಜಾಗದಲ್ಲಿ ಹಾಲ್ ಅಂದ್ಕೊಳ್ಳಿ ಅಥವಾ ಲಿವಿಂಗ್ ರೂಮ್ ಎಲ್ಲಾದರೂ ಪರವಾಗಿಲ್ಲ, ಆ ಹಾಲಲ್ಲಿ ಫುಲ್ಲಾಗಿ ಅಗರಬತ್ತಿನ ಅಂಟಿಸಿ ಅದರ ಹೊಗೆ ಅಲ್ಲಿ ಫುಲ್ಲು ಸುತ್ತಾಡಿದಾಗ ಅವರ ಒಂದು ನೆಗೆಟಿವ್ ಆರಾ ಏನು ಅಲ್ಲಿ ಬಿಟ್ಬಿಟ್ಟು ಹೋಗಿರ್ತಾರೋ ಅದನ್ನೆಲ್ಲ ಖಾಲಿ ಮಾಡುತ್ತೆ, ಅಲ್ಲಿಂದ ಕಂಪ್ಲೀಟಾಗಿ ಹೋಗೋ ಥರ ಮಾಡುತ್ತೆ ಅದು. ಅಥವಾ ನೀವು ಸಾಂಬ್ರಾಣಿ ಹಾಕಿದ್ರೂ ಪರವಾಗಿಲ್ಲ, ಆ ವಾಸನೆಗೂ ಇದೆಲ್ಲ ನಾವು ದೇವ್ರ ಮನೆಯಲ್ಲಿ ಯೂಸ್ ಮಾಡುವಂಥ ಒಂದು ಪವಿತ್ರವಾದವಲ್ವ ಅಗರಬತ್ತಿ ಆಗಲಿ, ಧೂಪ ಆಗಲಿ, ಇದು ಬರೀ ಕರ್ಪೂರ ಆಗಲಿ, ಬರೀ ಕರ್ಪೂರದ ಗಡ್ಡೆ ಅಂಟಿಸ್ಬಿಟ್ಟು ಮನೆ ಫುಲ್ಲು ಅದರ ಒಂದು ಹೊಗೆ ಸೋಕಿದ್ರು ಎಲ್ಲ ಕಡೆ ಸಾಕು, ಫುಲ್ ಕ್ಲೀನ್ ಆಗುತ್ತೆ ಎನರ್ಜೀಸು. ನಿಮ್ಮ ಮನೆಯಲ್ಲೇನಾದರೂ ತುಂಬ ಜನ ಬರ್ತಾ ಹೋಗ್ತಾ ಇರೋವಂಥ ಜಾಗ ಆದರೆ ಪ್ರತಿದಿನ ಸಂಜೆ ದೀಪ ಹಚ್ಚೋ ಟೈಮಲ್ಲಿ ಸಾಂಬ್ರಾಣಿ ಅಥವಾ ಕರ್ಪೂರದ ಹೊಗೆ ಮನೆಯೆಲ್ಲನೂ ತಗಲೋ ಥರ ನಾವು ಸಾಂಬ್ರಾಣಿ ತೊಗೊಂಡು ಇಡೀ ಮನೆ ನಾವು ಸುತ್ತಾಡಿದಾಗ ಆ ಹೊಗೆಯಿಂದ ಯಾರೇ ಬರಲಿ ಅವರ ನೆಗೆಟಿವಿಟಿ ಅಲ್ಲಿರಲ್ಲ, ಕ್ಲೀನಾಗಿರುತ್ತೆ ವಾತಾವರಣ. ಅಂಗಡಿ ಆದರೂ ಪರವಾಗಿಲ್ಲ, ದಿನ ಸಂಜೆ ನೀವು ಒಂದು ದೊಡ್ಡ ಕರ್ಪೂರದ ಗಡ್ಡೆಯನ್ನು ಸುಮ್ಮನೆ ಅಂಟಿಸ್ಬಿಟ್ಟು ಅಲ್ಲಿಡಿ ದೇವರ ಮುಂದೆ, ಆ ಹೊಗೆನೇ ಆ ಅಂಗಡಿ ಫುಲ್ಲು ಹೋಗುತ್ತಲ್ವ, ಆಗ ನೆಗೆಟಿವ್ ಎನರ್ಜಿ ಅನ್ನೋದು ಬರಲ್ಲ. ಅಥವಾ ನೀವು ಹೊರಗಡೆ ಹೋಗಿ ಬರ್ತೀರಲ್ವ, ಒಳಗೆ ಬರೋವಾಗಲೇ ನಿಮ್ಗೆ ಅನಿಸುತ್ತೆ ಯಾವುದೋ ನೆಗೆಟಿವಿಟಿನ ನೀವು ಕ್ಯಾರಿ ಮಾಡ್ಕೊಂಡು ಬರ್ತಾಯಿದ್ದೀರಾ, ಇದನ್ನು ತೊಗೊಂಡು ಮನೆ ಒಳಗೆ ಹೋಗೋಕ್ಕೆ ಇಷ್ಟ ಇಲ್ಲ ಅಂದರೆ ಆಗ್ಲೂ ಪರವಾಗಿಲ್ಲ, ನೀವು ಈ ಥರದ್ದು ಏನಾದರೂ ಅಂಟಿಸ್ಕೊಂಡು ಸಾಂಬ್ರಾಣಿ ಅಥವಾ ಕರ್ಪೂರ ಅಥವಾ ಅಗರಬತ್ತಿ ಈ ಥರದ್ದು ಯಾವುದಾದ್ರೂ ಅಂಟಿಸ್ಕೊಂಡು ನಿಮ್ಮ ದೇಹದ ಸುತ್ತ ಅಂದರೆ ನಿಮ್ಮ ಆರಾನ ಶುದ್ಧಿ ಮಾಡ್ಕೊಳ್ಳೋದು. ಈ ರೀತಿ ಮಾಡಿದಾಗ ನಿಮ್ಮ ಆರಾದಲ್ಲಿರುವ ನೆಗೆಟಿವ್ ಎನರ್ಜಿ ಬೇರೆಯವ್ರದ್ದು ಬಂದು ಸೇರಿದ್ರೂ ಅದು ಹೋಗ್ಬಿಡುತ್ತೆ. ಇದಿಷ್ಟಲ್ಲದೆ ಇನ್ನೊಂದು ಮುಖ್ಯವಾದದ್ದೇನೆಂದರೆ, ನೀವು ಸ್ನಾನ ಮಾಡುವಾಗ ದಿನ ಒಂದು ಸ್ವಲ್ಪ ಕಲ್ಲುಪ್ಪು ಅದರಲ್ಲಿ ಹಾಕಿ ಸ್ನಾನ ಮಾಡಿದಾಗ ನೀವು ಆಲ್ರೆಡಿ ಏನಾದರೂ ಕ್ಯಾರಿ ಮಾಡ್ಕೊಂಡು ಬರ್ತಿದ್ರು ಹಳೆಯದು ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಅದೆಲ್ಲ ಕೂಡ ಹೋಗುತ್ತೆ. ಆ ಉಪ್ಪು ನೀರು ನಿಮ್ಮ ಮೈ ಮೇಲಿರೋದ್ರಿಂದ ನಿಮ್ಮ ಹೊಸದೂ ಯಾವುದು ನೆಗೆಟಿವ್ ಎನರ್ಜಿ ಬರದೆ ಕಾಪಾಡುತ್ತೆ ನಿಮ್ಮನ್ನು, ನಿಮ್ಮ ಆರಾನ ಕಾಪಾಡುತ್ತೆ. ಈ ರೀತಿ ಕಲ್ಲುಪ್ಪಿನಿಂದ ಸ್ನಾನ ಮಾಡುವಾಗ ನಿಮ್ಮ ಮನಸ್ಸಿನಲ್ಲಿ ಈ ಸಂಕಲ್ಪವನ್ನು ಅಂದ್ಕೊಳ್ಳಿ, ನನ್ನಲ್ಲಿ ಆಲ್ರೆಡಿ ಯಾವುದಾದ್ರೂ negative energies, negative thoughts, negative beliefs, negative pains, negative emotions ಈ ಥರ ಏನೇ ಇರಲಿ ಎಲ್ಲವೂ ಈ ನೀರಿನಿಂದ ವಾಶೌಟ್ ಆಗಿ ಹೋಗ್ತಾ ಇದೆ ಅಂತ ಸಂಕಲ್ಪನ ಮನಸ್ಸಲ್ಲಿ ಅಂದ್ಕೊಳ್ತಾ ಈ ಉಪ್ಪು ನೀರನ್ನು ನಿಮ್ಮ ಮೈ ಮೇಲೆ ಹಾಕ್ಕೊಂಡಾಗ ನಿಮ್ಮ ಮೈ ಒಳಗೆ ಹೊರಗೆ ಇರುವಂಥ ಎಲ್ಲ ನೆಗೆಟಿವ್ ಎನರ್ಜಿಗಳು ಹೋಗುತ್ತೆ. ಅದಾದಮೇಲೆ ಈ ಉಪ್ಪು ನೀರಿಂದ ಸ್ನಾನ ಆದಮೇಲೆ ಮತ್ತೆ ಒಳ್ಳೆ ನೀರಿಂದ ಕೂಡ ಸ್ನಾನ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಮೈ ಮೇಲೆ ಆ ಸಾಲ್ಟ್ ಡೆಪಾಸಿಷನ್ ಇರಬಾರ್ದಲ್ವ, ಹಾಗಾಗಿ ಒಳ್ಳೆ ನೀರಿಂದ ಕೂಡ ಸ್ನಾನ ಮಾಡಿ. ನೆಕ್ಸ್ಟ್ ಏನಂದರೆ, ನೀವು ಯಾವುದಾದ್ರೂ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀರಾ, ಅಲ್ಲಿ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ ತುಂಬ ಜನ ಬಂದಿರ್ತಾರೆ, ನಿಮ್ಮನ್ನು ನೋಡಿ ಉರ್ಕೊಳ್ಳೋರು ಇರ್ತಾರೆ, ನಿಮ್ಮ ಮೇಲೆ ಕಣ್ಣಿಡೋರು ಇರ್ತಾರೆ, ಈ ಥರ ಮುಂಚೆನೇ ನಿಮಗೆ ಗೊತ್ತಿರುತ್ತೆ. ಅಂಥ ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ ಕೆಂಪು ಬಣ್ಣದ ಬಟ್ಟೆಗಳನ್ನು ಹಾಕ್ಕೊಂಡು ಹೋಗಬೇಕು. ಕೆಂಪು ಬಣ್ಣ ಇದು ಬೆಂಕಿನ ಸೂಚಿಸುತ್ತೆ. ರೆಡ್ ಮಾತ್ರ ಅಲ್ಲ, ಆರೆಂಜು ಕೂಡ ಅಷ್ಟೆ. ನಾವು ಯಾವಾಗೆಲ್ಲ ರೆಡ್ ಅಥವಾ ಆರೆಂಜ್ ಕಲರ್ ಬಟ್ಟೆನ ಹಾಕ್ಕೊಳ್ತೀವೋ ನಮ್ಮ ಆರಾ ಬೆಂಕಿ ಥರನೇ ಫುಲ್ ಬ್ರೈಟಾಗಿರುತ್ತೆ. ಆಗ ಯಾವ ನೆಗೆಟಿವಿಟಿನೂ ನಮ್ಮ ಹತ್ರ ಬರಲ್ಲ.
ಸೊ ಇವೆಲ್ಲ ಸಣ್ಣ ಪುಟ್ಟ ರೆಮಿಡೀಸ್ ಸ್ನೇಹಿತರೆ. ನೆಗೆಟಿವ್ ಜನರಿಂದ ನಿಮ್ಮನ್ನು ನೀವು ಹೇಗೆ ಕಾಪಾಡ್ಕೊಳ್ಳೋದು, ನೆಗೆಟಿವಿಟಿಯಿಂದ ನಿಮ್ಮನ್ನು ನೀವು ಹೇಗೆ ಸುರಕ್ಷಿತವಾಗಿ ಇಟ್ಕೊಳ್ಳೋದು ಅಂತ ಇದನ್ನೆಲ್ಲ ಮಾಡಿಕೊಂಡು ನೀವು ಲೈಫಲ್ಲಿ ಚೆನ್ನಾಗಿರಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ಸ್ವಿಚ್ ವರ್ಡ್ ಜೊತೆ ನಾಳೆ ಬೆಳಗ್ಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.